ನನ್ನ ಫಸ್ಟ್ ಸಿನಿಮಾ ಅದ್ದೂರಿ. ಸಿನಿಮಾ ಬಡ್ಜೆಟ್ ಬಂದು ನಾಲ್ಕು ಕೋಟಿ, ಇನ್ಕ್ಲೂಡಿಂಗ್ ಪ್ರಿಂಟ್ ಆ್ಯಂಡ್ ಮೀಡಿಯಾ, ಅಂದರೆ ಪಬ್ಲಿಸಿಟಿ ಎಲ್ಲ ಸೇರಿ. ಇವತ್ತು ಆಡಿಯೋನೇ ಅದರ ನಾಲ್ಕರಷ್ಟು, ಅಂದರೆ ಹದಿನೇಳು ಮುಕ್ಕಾಲು ಕೋಟಿಗೆ ಹೋಗಿದೆ. ಅಂದರೆ very very happy. And also ಈ ಜರ್ನಿಗೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ವೆಂಕಟ್ ಸರ್ಗೆ. Thanks for the opportunity. And ಹಾಸ್ಪಿಟ್ಲಲ್ಲಿದ್ದರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಅರ್ಜುನ್ ಜನ್ಯ ಸರ್ಗೆ thank you. First time ನಾವಿಬ್ಬರು ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು. This K D movie is entirely ಪ್ರೇಮಣ್ಣನ movie. ಅವ್ರ ವಿಷನ್ನು, ಅವರ ಡ್ರೀಮು ಮತ್ತು ಅವರ ಎಕ್ಸಿಕ್ಯೂಷನ್. ಆ್ಯಂಡ್ ಆಲ್ಸೋ ನಮ್ಮ ಡಿ ಒ ಪಿ ನಮ್ಮ ಡಿ ಒ ಪಿ ವಿಲಿಯಮ್ಸ್ ಅವರು. ನಿಮಗೆ it will be a treat for sure, it will be a treat.
ವಾಲ್ಕೆ ವಾಲ್ಕೆನೋ ವಿಲಿಯಮ್ಸ್.
ಹಾಂ, ನಾವು ಹೊಸದಾಗಿ ವಾಲ್ಕೆನೋ ವಿಲಿಯಮ್ಸ್ ಅಂತ, ಯಾಕೆಂದರೆ ಲೈಟ್ಸ್ಗೇನು ಬರಾನೇ ಇರಲಿಲ್ಲ, ಅಷ್ಟು ಲೈಟ್ಸ್ ಇರುತ್ತೆ. ನಿಮಗೆ ನಿಜವಾಗ್ಲೂ ನೈನ್ಟೀನ್ ಸೆವೆಂಟಿ ಸೆವೆಂಟಿ ಫೈವ್ಸಲ್ಲಿ ಹೇಗಿರುತ್ತೋ ಹಾಗೆ ಇರುತ್ತೆ. ಇಡೀ ಎಂಟೈರ್ ಸಿಟಿನೇ ಕ್ರಿಯೇಟ್ ಮಾಡಿದ್ದಾರೆ. ಒಂದು ಬೆಂಗಳೂರನ್ನೇ ಇನ್ನೊಂದು ಬೆಂಗಳೂರು ಮಾಡಿ ಇಟ್ಬಿಟ್ಟಿದ್ದಾರೆ. ಟೌನ್ ಹಾಲು ಅಷ್ಟೇ, ಸೇಮ್ ಮೆಷರ್ಮೆಂಟು. ನಿಮಗೆ ಆಲ್ಮೋಸ್ಟು ಇನ್ನೇನು ಪಸಾರ್ ಮಾಡೋದು ಬೇಡ ಅಲ್ವಾ? ಹಾಂ, ನೀವು ಪರವಾಗಿಲ್ಲ ಅಂತೀರಣ್ಣ, ಇಲ್ಲಿ ಬೇಡ ಅಂತ. So thank you so much. ಆಗಲೇ ಹೇಳ್ದಂಗೆ ಹದಿನಾರನೇ ತಾರೀಕು ಆಗಸ್ಟ್ ಸಿಕ್ಸ್ಟೀನ್ತು ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ. ಫಾಲೋಡ್ ಅಪ್ ಒಂದು ಸಾಂಗ್ ಸಾಂಗ್ ಇಪ್ಪತ್ತ ನಾಲ್ಕನೇ ತಾರೀಕು ಸಾಂಗ್ ಬರುತ್ತೆ. ಸೊ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಯಾಕೆಂದರೆ ಫಸ್ಟ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ಮೋಹನ್ ಮಾಸ್ಟರು. ಇನ್ನು ಸಾಂಗ್ಸ್ಗಳೆಲ್ಲ ನಡೀತಾ ಇದೆ. ನನಗೆ ಇದು it is a different experience altogether. ಏಕೆಂದರೆ ನೈನ್ಟೀನ್ ಸೆವೆಂಟೀಸ್ ನಮ್ಮ ತಂದೆ ತಾಯಿ ನಾನು ನೋಡಿದ ತಕ್ಷಣ ವಿಡಿಯೋಲಿ, ಏಯ್ ಏನೋ ಹಿಂಗಿದ್ಯಾ ಅಂದರು. ನಮ್ಮ ತಂದೆ, ಏಯ್ ನಾನು ಹಿಂಗೆ ಕಣೋ ಇದ್ದಿದ್ದು ಅಂದರು. ಎಲ್ಲರ ಕಡೆಯಿಂದನೂ ಒಂದು ಪಾಸಿಟಿವ್ ನೋಟ್ ಅಂತೂ ಇದೆ, ಒಂದು ಪಾಸಿಟಿವ್ ವೈಬ್ಸ್ ಇದೆ. ಇನ್ನು it is just a beginning. ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ. Thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಜಯ ಆಂಜನೇಯ.